ಈ ಯಾಕೆ ಸ್ವೀಕಾರ ಮಾಡಿಬಿಟ್ಟು ಅವರು ನನ್ನನ್ನು ಕರೆಸ್ಬೇಕು ಅಂತ ಪಟ್ಟಿ ಹಿಡ್ಕೊಂಬಿಟ್ಟಿದ್ದಾರೆ ಅವ್ರಿಗೆ ಗಂಡಂಗೆಲ್ಲ ನನಗೆ ಗೊತ್ತಿದೆ ಸೊ ಒಳ್ಳೆ ಏನು ಹೇಳ್ತಾರೆ ಸಂಸ್ಕಾರವಂತ ಫ್ಯಾಮಿಲಿ ಡೆಂಟ್ಲಿಸ್ಟು ಅವರು ಡಾಕ್ಟರ್ ರಜಿನಿ ಅಂತ ಸೊ ಅವ್ರ ಮನೆಗೆ ಹೋಗ್ತಿದೆ ಡಾಕ್ಟರ್ ಹೌದು ಡಾಕ್ಟರ್ ರಜಿನಿ ಮೊನ್ನೆ ನಾವು ಡೆಂಟಲ್ ಕ್ಯಾಂಪ್ ಮಾಡಿದ್ವಲ್ಲ ಅದರ ಮೇನ್ ರೋಲ್ ಅವರೇ ಮತ್ತು ಮಂಡ್ಯದಲ್ಲಿ ಏನು ಐ ಡಿ ಎ ಬರುತ್ತಲ್ಲ ಇಂಡಿಯನ್ ಡೆಂಟಲ್ ಅಸೋಸಿಯೇಷನ್ ಮಂಡ್ಯ ಡಿವಿಝನ್ದು ಅವರು ಸಕ್ರೆಟ್ರಿ ಏಜು ಚಿಕ್ತಿದೆ ಅಗಾಧವಾದ ಸಂಸ್ಕಾರ ಇದೆ ಗುಣ ಇದೆ ಹಾರ್ಡ್ ವರ್ಕಿಂಗ್ ಇದೆ ಮತ್ತು ಪೇಷೆಂಟ್ಗಳನ್ನ ಅವರು ದೇವ್ರ ಥರ ನೋಡ್ತಾರೆ ಅದು ತುಂಬ ವಿರಳ ಸಿಗುವಂಥದ್ದು ಈಗ ನನಗವರು ಡಾಕ್ಟ್ರುಗಳು ಪ್ರತಿದಿನ ಫೋನ್ ಮಾಡ್ತಾರೆ ಮೇಡಮ್ ನಿಮ್ಮ ಸಂಸ್ಥೆಗೆ ಸರ್ವಿಸ್ ಕೊಡ್ತೀವಿ ಎಲ್ಲಿ ಮಾಡಬೇಕು ಎಲ್ಲಿ ಮಾಡಬೇಕು ಸೀನಿಯರ್ ಡಾಕ್ಟ್ರು ರವಿ ಅಂತಿದ್ದಾರೆ ಅವರು ಕೂಡ ಕಾಲ್ ಮಾಡ್ತಿರ್ತಾರೆ ನಮ್ಮ ಆಗಿರುವಂಥ ಹೊಸ ಸಿಸ್ಟರ್ ಇವರು ನಿಮ್ಗಳ ಜೊತೆಗೆ ಅವರು ಒಬ್ಬರು ಅವರು ಕೂಡ ಕಾಲ್ ಮಾಡ್ತಿರ್ತಾರೆ ನಗು ಬರುತ್ತೆ ನನಗೆ ಹೌದು ನನಗೆ ಹೇಗೆ ಸಾಧ್ಯ ಇದು ಅಂತ ನಾನು ಹೇಳಲ್ವ ಪದೇ ಪದೇ ಬಿಂಬದಂತೆ ಪ್ರತಿ ಪ್ರತಿಬಿಂಬ ಇರುತ್ತೆ ದಟ್ಸ್ ಆಲ್ ಏನೇನು ಹೇಳ್ತಾ ಇದ್ದೀರಾ ಅಯ್ಯೋ ಪುಷ್ಪ ಮೇಡಮ್ ಅಯ್ಯೋ ಸುಮ್ಮ ಇಲ್ಲ ಅಂತಿದ್ದಾರೆ ವೇಟ್ ಕೇಳ್ತೀನಿ ಏನಿದು ಡಿ ಆರ್ ಡಾಕ್ಟರು ಮೇಡಮ್ ಪುಷ್ಪ ನಂಬರ್ ಇದೆಯನ್ನು ಅಂದೆ ಆ ಇದೆ ಹೌದು ಇದೆ ಸಾಕಷ್ಟು ಜನದವ್ರ ನಮ್ಮ ಯೂಟ್ಯೂಬಲ್ಲಿ ಅಕ್ಕ ತಂಗಿ ಅಣ್ಣ ತಮ್ಮವ್ರದ್ದು ನನ್ನ ಹತ್ರ ನಂಬರ್ ಇದೆ ಅವ್ರ ಅವ್ರ ನಂಬರ್ ಕೂಡ ನನ್ನ ನಂಬರ್ ಕೂಡ ಅವ್ರ ಹತ್ರ ಇದೆ ಯಾಕಪ್ಪ ಡೌಟ ವಿಷ್ಪ ಪುಷ್ಪ ಗುಡ್ ಮಾರ್ನಿಂಗ್ ಮಾಡ್ತಾರೆ ಕೇಳಿ ಬಟ್ ನಾನು ಸ್ವಲ್ಪ ವಾಟ್ಸಪ್ಪಲ್ಲೆಲ್ಲ ಇನ್ ಆ್ಯಕ್ಟಿವು ಬಟ್ ಅವರು ಕಳಿಸಿದ್ದುದು ಇವಾಗ ಕಳಿಸಿರೋದು ಸಂಜೆಗೆ ನೋಡಿರ್ತೀನಿ ನಾನು ಅಯ್ಯೋ ನನ್ನ ನಂಬರ್ ಇದೆಯಮ್ಮ ಇದೆಯಲ್ಲ ಪುಷ್ಪ ಯಾಕೆ ನೀವೇ ತಾನೇ ನನಗೆ ತೋರಿಸ್ಲಾ ಮೈಸೂರು ಪುಷ್ಪ ನೀವೇ ತಾನೇ ಏ ಏನಪ್ಪ ಇದು ನನಗೆ ಆಟ ಆಡಿಸ್ತಾ ಇದ್ದೀರಿ ಲಾಸ್ಟ್ ಎಷ್ಟು ಹೇಳಿ ನಂಬರಮ್ಮ ಹಾಂ ಹಾಂ ಇದೇ ರಿವೀಲ್ ಮಾಡಬಾರ್ದು ನಾನೀಗ ಬೇಕಿರೇ ಹೀಗೆ ಯಾವಾಗ ವಾಟ್ಸಪ್ಪಲ್ಲಿ ಹಾಯ್ ಅಂತ ಹಾಕ್ತೀನಿ ಅಮ್ಮ ಐ ಆಮ್ ಪುಷ್ಪ ಗುಡ್ ಮಾಯ್ ಅಮ್ಮ ಗುಡ್ ಮಾರ್ನಿಂಗ್ ಐ ಆಮ್ ಪುಷ್ಪ ಅಂತ ಮೆಸೇಜ್ ಹಾಕಿದ್ದೀರಿ ತಲೆ ತಿಂತ ಇದ್ದೀರಾ ನೋ ನೋ ನಂಬರ್ ಹೇಳಲ್ಲ ಬೇಡ ನಂಬರ್ ಹೇಳಬಾರ್ದು ಪುಷ್ಪ ನಾನು ಮೆಸೇಜ್ ಹಾಕಿದ್ದೀನಿ ನೋಡಿ ಆಯ್ ಸಿಸ್ಟರ್ ಅಂತ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದೀನಿ ನೋಡಿ ನೀವ ಅಲ್ವಾ ಯಾಕೋ ನನಗೆ ಕ ಗೊಂದಲ ಮಾಡ್ತಾಯಿದ್ದೀರಿ ದಯವಿಟ್ಟು ಹೇಳಿ ಯಾರದು 아 용이냐 갑이다고 그때 아가가 ಇದು ಸ್ಕ್ರೀನ್ ತೆಗಿಯೋದು ಈಗಪ್ಪ ಒಂದು ನಿಮಿಷ ಸ್ಕ್ರೀನ್ ಏನೋ ಮಾಡಿಬಿಟ್ಟೆ ಅಯ್ಯೋ ಕೈ ಟಚ್ ಆಗಿಬಿಡ್ತು ಇದು ಏನಪ್ಪ ಇದು